ಓಂ ಶಾಂತಿ. ಮುರಳಿಯ ದಿನಾಂಕ 22/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಯಾರು ಓದಿಸಲು ಬಂದಿದ್ದಾರೆ ವಿಚಾರ ಮಾಡಿದಾಗ ಖುಷಿಯಲ್ಲಿ ರೋಮಾಂಚನವಾಗುವುದು. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸುತ್ತಿದ್ದಾರೆ. ಇಂತಹ ವಿದ್ಯಾಭ್ಯಾಸವನ್ನು ಎಂದಿಗೂ ಬಿಡಬಾರದು. ಪ್ರಶ್ನೆ: ಈಗ ತಾವು ಮಕ್ಕಳಿಗೆ ಯಾವ ನಿಶ್ಚಯವಾಗಿದೆ? ನಿಶ್ಚಯ ಬುದ್ಧಿಯ ಗುರುತು ಏನಾಗಿದೆ? ಉತ್ತರ: ತಮಗೆ ನಿಶ್ಚಯವಾಗಿದೆ, ನಾವು ಈಗ ಅಂತಹ ವಿದ್ಯೆಯನ್ನು ಓದುತ್ತಿದ್ದೇವೆ, ಅದರಿಂದ ಡಬಲ್ ಕಿರೀಟಧಾರಿ ರಾಜರಿಗೂ ರಾಜರಾಗುತ್ತೇವೆ. ಸ್ವಯಂ ಭಗವಂತ ಓದಿಸಿ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಈಗ ನಾವು ಅವರಿಗೆ ಮಕ್ಕಳಾಗಿದ್ದೇವೆ ಅಂದಾಗ ಈ ವಿದ್ಯಾಭ್ಯಾಸದಲ್ಲಿ ತೊಡಗಬೇಕು. ಹೇಗೆ ಚಿಕ್ಕ ಮಕ್ಕಳು ತಮ್ಮ ತಂದೆ ತಾಯಿಯ ವಿನಃ ಯಾರ ಬಳಿಯೂ ಹೋಗುವುದಿಲ್ಲ, ಹಾಗೆಯೇ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದಾಗ ಬೇರೆ ಯಾರೂ ಇಷ್ಟ ಆಗಬಾರದು. ಒಬ್ಬ ಬಾಬರವರ ನೆನಪಿರಬೇಕು. ಗೀತೆ: ಯಾರು ಬಂದರೂ ಇಂದು ಬೆಳಗ್ಗೆ ಬೆಳಗ್ಗೆ ತಮ್ಮ ಮನಸ್ಸಿನ ಬಾಗಿಲಿಗೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ? ಯಾರು ಬಂದರು ಮತ್ತು ಯಾರು ಓದಿಸುತ್ತಿದ್ದಾರೆ? ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಕೆಲವರು ಬಹಳ ಬುದ್ಧಿವಂತರಿರುತ್ತಾರೆ, ಕೆಲವರು ಕಡಿಮೆ ಬುದ್ಧಿ ಉಳ್ಳವರಿರುತ್ತಾರೆ. ಯಾರು ಬಹಳ ವಿದ್ಯಾವಂತರಿರುತ್ತಾರೆ ಅವರಿಗೆ ಬಹಳ ಬುದ್ಧಿವಂತರೆಂದು ಹೇಳಲಾಗುವುದು. ಶಾಸ್ತ್ರಗಳೆಲ್ಲ ಓದಿರುತ್ತಾರೆ, ಬರೆದಿರುತ್ತಾರೆ, ಅವರಿಗೆ ಗೌರವವೂ ಇರುವುದು. ಕಡಿಮೆ ವಿದ್ಯಾಭ್ಯಾಸ ಮಾಡಿರುವವರಿಗೆ ಕಡಿಮೆ ಗೌರವ ಸಿಗುವುದು. ಈಗ ಗೀತೆಯ ಅಕ್ಷರ ಕೇಳಿದ್ದೀರಾ? ಯಾರು ಬಂದರು ಓದಿಸಲು? ಶಿಕ್ಷಕರು ಬಂದಿದ್ದಾರೆ ಅಲ್ವಾ? ಶಾಲೆಯಲ್ಲಿ ಓದುವಂತಹವರು ತಿಳಿದುಕೊಂಡಿರುತ್ತಾರೆ ಶಿಕ್ಷಕರು ಬಂದರೆಂದು. ಇಲ್ಲಿ ಯಾರು ಬಂದರು? ಏಕದಂ ರೋಮಾಂಚನವಾಗಬೇಕು. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಮತ್ತೆ ಓದಿಸಲು ಬಂದಿದ್ದಾರೆ. ತಿಳಿದುಕೊಳ್ಳುವಂತಹ ಮಾತಲ್ವ? ಅದೃಷ್ಟದ ಮಾತಲ್ವ? ಓದಿಸುವವರು ಯಾರು? ಭಗವಂತ. ಆ ತಂದೆ ಬಂದು ಓದಿಸುತ್ತಿದ್ದಾರೆ. ವಿವೇಕ ಹೇಳತ್ತೆ, ಬಲೆ ಯಾರು ಎಷ್ಟೇ ದೊಡ್ಡದಕ್ಕಿಂತ ದೊಡ್ಡ ವಿದ್ಯೆಯನ್ನು ಓದಿರಬಹುದು, ತಕ್ಷಣ ಆ ವಿದ್ಯೆಯನ್ನು ಬಿಟ್ಟು ಇಲ್ಲಿ ಬಂದು ಭಗವಂತನಿಂದ ಓದಬೇಕೆನಿಸುವುದು. ಒಂದು ಸೆಕೆಂಡಿನಲ್ಲಿ ಎಲ್ಲವನ್ನು ಬಿಟ್ಟು ತಂದೆಯ ಬಳಿ ಓದಲು ಬರಬೇಕು. ಬಾಬಾ ತಿಳಿಸುತ್ತಾರೆ, ಈಗ ತಾವು ಪುರುಷೋತ್ತಮ ಸಂಗಮ ಯುಗಿಗಳಾಗಿದ್ದೀರಾ. ಉತ್ತಮರಿಗಿಂತಲೂ ಉತ್ತಮ ಪುರುಷರು ಈ ಲಕ್ಷ್ಮೀನಾರಾಯಣ.
ಪ್ರಪಂಚದವರಿಗೆ ಯಾರಿಗೂ ಗೊತ್ತಿಲ್ಲ ಇವರು ಯಾವ ಶಿಕ್ಷಣದಿಂದ ಈ ಪದವಿಯನ್ನು ಪಡೆದುಕೊಂಡರು. ತಾವು ಓದುತ್ತೀರಾ ಈ ಪದವಿಯನ್ನು ಪಡೆಯಲು? ಯಾರು ಓದಿಸುತ್ತಾರೆ? ಭಗವಂತ. ಅಂದಾಗ ಎಲ್ಲ ವಿದ್ಯಾಭ್ಯಾಸಗಳನ್ನು ಬಿಟ್ಟು ಈ ವಿದ್ಯಾಭ್ಯಾಸದಲ್ಲಿ ತೊಡಗಬೇಕು. ಏಕೆಂದರೆ ತಂದೆ ಬರುವುದೇ ಕಲ್ಪದ ನಂತರ. ತಂದೆ ಹೇಳುತ್ತಾರೆ, ನಾನು ಪ್ರತಿ 5000 ವರ್ಷಗಳ ನಂತರ ಬರುತ್ತೇನೆ ಸನ್ಮುಖದಲ್ಲಿ ಓದಿಸಲು. ವಂಡರಲ್ವ? ಹೇಳ್ತಾರೆ, ಭಗವಂತ ನಮಗೆ ಓದಿಸುತ್ತಾರೆ, ಈ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ, ಮತ್ತೆಯೂ ಓದುವುದಿಲ್ಲ ಅಂದಾಗ ತಂದೆ ಹೇಳುತ್ತಾರಲ್ವ, ಇವರು ಬುದ್ಧಿವಂತರಲ್ಲ, ತಿಳುವಳಿಕೆ ಉಳ್ಳವರಲ್ಲ, ತಂದೆಯ ವಿದ್ಯಾಭ್ಯಾಸದ ಕಡೆಯೇ ಪೂರ್ಣ ಗಮನ ಕೊಡುವುದಿಲ್ಲ, ತಂದೆಯನ್ನೇ ಮರೆಯುತ್ತಾರೆ. ತಾವು ಹೇಳುತ್ತೀರಾ, ಬಾಬಾ ನಾವು ಮರೆತು ಬಿಡುತ್ತೇವೆ ಎಂದು, ಶಿಕ್ಷಕನನ್ನೇ ಮರೆಯುತ್ತಾರೆ. ಇದಾಗಿದೆ ಮಾಯೆಯ ಬಿರುಗಾಳಿ. ಆದರೆ ವಿದ್ಯಾಭ್ಯಾಸವನ್ನಂತೂ ಮಾಡಬೇಕು ಅಲ್ವಾ? ವಿವೇಕವು ಹೇಳತ್ತೆ, ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಈ ವಿದ್ಯಾಭ್ಯಾಸದಲ್ಲಿ ಒಮ್ಮೆಲೆ ತೊಡಗಬೇಕು. ಚಿಕ್ಕ ಮಕ್ಕಳು ಓದುತ್ತಾರೆ, ಆತ್ಮ ಅಂತೂ ಎಲ್ಲರೂ ಆಗಿದ್ದಾರೆ ಅಲ್ವಾ? ಬಾಕಿ ಶರೀರ ಚಿಕ್ಕದು ದೊಡ್ಡದು ಆಗತ್ತೆ. ಆತ್ಮ ಹೇಳುತ್ತೆ, ನಾನು ನಿಮ್ಮ ಚಿಕ್ಕ ಮಗುವಾಗಿದ್ದೇನೆ ಎಂದು. ಒಳ್ಳೆಯದು, ನನ್ನ ಮಕ್ಕಳಾಗಿದ್ದೀರಾ ಅಂದಾಗ ಈಗ ವಿದ್ಯಾಭ್ಯಾಸ ಮಾಡಿ. ಇಲ್ಲಿ ಹಾಲು ಕೀರು ಏನು ಇರುವುದಿಲ್ಲ, ವಿದ್ಯಾಭ್ಯಾಸ ಮೊದಲು. ಇದರಲ್ಲಿ ಬಹಳ ಗಮನ ಕೊಡಬೇಕು. ವಿದ್ಯಾರ್ಥಿಗಳು ಮತ್ತೆ ಇಲ್ಲಿ ಬರುತ್ತೀರಾ ಸುಪ್ರೀಂ ಶಿಕ್ಷಕನ ಬಳಿ. ಆ ತಂದೆ ಓದಿಸಲು ಬರುತ್ತಾರೆ. ಲೌಕಿಕದಲ್ಲಂತೂ ಶಿಕ್ಷಕರನ್ನು ನಿಗದಿ ಮಾಡಿರುತ್ತಾರೆ. ಮತ್ತೆಯೂ ಸಹ ಇವರು ಸುಪ್ರೀಂ ಟೀಚರ್ ಅಲ್ವಾ? 7 ದಿನಗಳ ಬಟ್ಟಿಯ ಗಾಯನವಿದೆ. ತಂದೆ ಹೇಳುತ್ತಾರೆ, ಪವಿತ್ರರಾಗಿರಿ, ನನ್ನನ್ನು ನೆನಪು ಮಾಡಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಆಗ ತಾವು ಈ ರೀತಿ ದೇವತೆಗಳಾಗುತ್ತೀರಾ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಚಿಕ್ಕ ಮಕ್ಕಳು ತಂದೆ ತಾಯಿಯ ವಿನಃ ಬೇರೆ ಯಾರತ್ರನೂ ಸಹ ಹೋಗಲ್ಲ, ಯಾರಾದರೂ ಎತ್ತುಕೊಂಡ್ರೆ ಹೋಗೋದಿಲ್ಲ. ತಾವು ಸಹ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ, ಮತ್ತು ಬೇರೆ ಯಾರನ್ನೂ ಸಹ ನೋಡಿದರೂ ಇಷ್ಟ ಆಗುವುದಿಲ್ಲ. ಮತ್ತು ಯಾರೇ ಇರಬಹುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಮಕ್ಕಳಾಗಿದ್ದೇವೆ. ಅವರು ನಮಗೆ ಡಬಲ್ ಕಿರೀಟಧಾರಿ ರಾಜರಿಗೂ ರಾಜರನ್ನಾಗಿ ಮಾಡುತ್ತಾರೆ. ಪ್ರಕಾಶದ ಕಿರೀಟ ಮನ್ಮನಾಭವ ಮತ್ತು ರತ್ನ ಜಡಿತ ಕಿರೀಟ ಮಧ್ಯಾಜಿ ಭವ. ನಿಶ್ಚಯವಾದರೆ ಈ ವಿದ್ಯಾಭ್ಯಾಸದಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು ಬಾಬಾ ಹೇಳ್ತಾರೆ, 5000 ವರ್ಷಗಳ ನಂತರ ಈ ಹಿಸ್ಟ್ರಿ ರಿಪೀಟ್ ಆಗತ್ತೆ ಅಲ್ವಾ? ತಮಗೆ ರಾಜ್ಯ ಸಿಗತ್ತೆ. ಬಾಕಿ ಎಲ್ಲ ಆತ್ಮರು ಶಾಂತಿಧಾಮ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಈಗ ತಾವು ಮಕ್ಕಳಿಗೆ ಗೊತ್ತಿದೆ, ವಾಸ್ತವದಲ್ಲಿ ನಾವು ಆತ್ಮರು ತಂದೆಯ ಜೊತೆ ನಮ್ಮ ಮನೆಯಲ್ಲಿ ಇರುತ್ತೇವೆ. ತಂದೆಗೆ ಮಕ್ಕಳಾಗುವುದರಿಂದ ಈಗ ತಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ನಂತರ ತಂದೆಯನ್ನ ಮರೆತು ನಿರ್ಧಣಿಕರಾಗುತ್ತೀರಾ, ಅಂದರೆ ಅನಾಥರಾಗುತ್ತೀರಾ. ಭಾರತ ಈ ಸಮಯದಲ್ಲಿ ಅನಾಥವಾಗಿದೆ. ಅನಾಥರು ಎಂದು ಯಾರಿಗೆ ಹೇಳಲಾಗತ್ತೆ? ಯಾರಿಗೆ ತಂದೆ ತಾಯಿ ಇರುವುದಿಲ್ಲ, ಪೆಟ್ಟು ತಿನ್ನುತ್ತಿರುತ್ತಾರೆ. ನಿಮಗಂತೂ ಈಗ ತಂದೆ ಸಿಕ್ಕಿದ್ದಾರೆ. ತಾವು ಪೂರ್ತಿ ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡಿದ್ದೀರಾ ಅಂದಾಗ ಖುಷಿಯಲ್ಲಿ ಗದ್ಗದಿತರಾಗಬೇಕು. ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಪರಂಪಿತ ಪರಮಾತ್ಮ ಪ್ರಜಾಪಿತ ಬ್ರಹ್ಮರವರ ಮೂಲಕ ಹೊಸ ಸೃಷ್ಟಿ ಬ್ರಾಹ್ಮಣರನ್ನು ರಚಿಸುತ್ತಾರೆ. ಇದಂತೂ ಬಹಳ ಸಹಜ ತಿಳಿದುಕೊಳ್ಳುವಂತಹ ಮಾತಾಗಿದೆ. ನಿಮ್ಮ ಚಿತ್ರಗಳು ಇವೆ. ವಿರಾಟ ರೂಪದ ಚಿತ್ರವನ್ನು ಮಾಡಲಾಗಿದೆ. 84 ಜನ್ಮಗಳ ಕಥೆಯನ್ನು ತೋರಿಸಲಾಗಿದೆ. ನಾವೇ ದೇವತೆಗಳು, ನಂತರ ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೇವೆ. ಇದು ಯಾವುದೇ ಮನುಷ್ಯರು ತಿಳಿದುಕೊಂಡಿಲ್ಲ. ಏಕೆಂದರೆ ಬ್ರಾಹ್ಮಣರು ಮತ್ತು ಬ್ರಾಹ್ಮಣರಿಗೆ ಓದಿಸುವಂತಹ ತಂದೆ ಇಬ್ಬರ ಹೆಸರು ಗುರುತನ್ನು ಮಾಯ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲಿಯೂ ತಾವು ಒಳ್ಳೆಯ ರೀತಿ ತಿಳಿಸಬಹುದು. ಯಾರು ಇಂಗ್ಲೀಷ್ ತಿಳಿದುಕೊಂಡಿರುತ್ತಾರೆ ಟ್ರಾನ್ಸ್ಲೇಷನ್ ಮಾಡಿ ನಂತರ ತಿಳಿಸಬೇಕು. ಫಾದರ್ ಜ್ಞಾನಪೂರ್ಣರಾಗಿದ್ದಾರೆ. ಅವರಿಗೆ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಹೇಗೆ ನಡೆಯುತ್ತೆ, ಈ ಚಕ್ರ ಹೇಗೆ ನಡೆಯುತ್ತೆ ಎಂಬ ಜ್ಞಾನವಿದೆ. ಇದಾಗಿದೆ ವಿದ್ಯಾಭ್ಯಾಸ. ಯೋಗಕ್ಕೆ ತಂದೆಯ ನೆನಪು ಎಂದು ಹೇಳಲಾಗುವುದು. ಯೋಗಕ್ಕೆ ತಂದೆಯ ನೆನಪು ಎಂದು ಹೇಳಲಾಗುವುದು. ಇದಕ್ಕೆ ಇಂಗ್ಲೀಷ್ನಲ್ಲಿ ಕಮ್ಯುನಿಕೇಷನ್ ಎಂದು ಹೇಳಲಾಗತ್ತೆ, ಕಮ್ಯುನಿಯನ್ ಎಂದು ಹೇಳಲಾಗತ್ತೆ. ತಂದೆಯ ಜೊತೆ ಕಮ್ಯುನಿಯನ್, ಟೀಚರ್ ಜೊತೆ ಕಮ್ಯುನಿಯನ್, ಗುರುಗಳ ಜೊತೆ ಕಮ್ಯುನಿಯನ್ ಅಂದರೆ ಸಂಪರ್ಕ, ಸಂಬಂಧ. ಇದಾಗಿದೆ ತಂದೆಯ ಜೊತೆ ಸಂಬಂಧ. ಸ್ವಯಂ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಬೇರೆ ಯಾವುದೇ ದೇಹಧಾರಿಯನ್ನು ನೆನಪು ಮಾಡಬೇಡಿ. ಮನುಷ್ಯರು ಗುರುಗಳನ್ನು ಮಾಡಿಕೊಳ್ಳುತ್ತಾರೆ, ಶಾಸ್ತ್ರಗಳನ್ನು ಓದುತ್ತಾರೆ. ಮುಖ್ಯ ಗುರಿ ಉದ್ದೇಶವಂತೂ ಇರುವುದಿಲ್ಲ, ಸದ್ಗತಿಯಂತೂ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಈಗ ತಮಗೆ ತಂದೆಯ ಜೊತೆ ಬುದ್ಧಿಯ ಯೋಗ ಇಡಬೇಕು ಅಂದಾಗ ತಾವು ಅಲ್ಲಿ ಹೋಗಿ ತಲುಪುತ್ತೀರಾ. ಒಳ್ಳೆಯ ರೀತಿ ನೆನಪು ಮಾಡುವುದರಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈ ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ರಲ್ವ?
ಇದನ್ನು ಯಾರು ತಿಳಿಸುವವರು? ತಂದೆಗೆ ಹೇಳಲಾಗತ್ತೆ ಜ್ಞಾನಪೂರ್ಣ ಎಂದು. ಮನುಷ್ಯರು ಹೇಳ್ತಾರೆ ಅಂತರ್ಯಾಮಿ ಎಂದು. ವಾಸ್ತವದಲ್ಲಿ ಅಂತರ್ಯಾಮಿಯ ಅಕ್ಷರವೇ ಇಲ್ಲ. ಆಂತರಿಕದಲ್ಲಿ ಇರುವವರು ನಿವಾಸ ಮಾಡುವಂತಹದ್ದು ಆತ್ಮ. ಆತ್ಮ ಯಾವ ಕೆಲಸ ಮಾಡತ್ತೆ ಅದನ್ನಂತೂ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಎಲ್ಲ ಮನುಷ್ಯರು ಅಂತರ್ಯಾಮಿ, ಆತ್ಮವೇ ಕಲಿಯುತ್ತದೆ. ತಂದೆ ತಾವು ಮಕ್ಕಳನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ತಾವು ಆತ್ಮ ಮೂಲವತನದ ನಿವಾಸಿಗಳಾಗಿದ್ದೀರಾ. ತಾವು ಆತ್ಮ ಎಷ್ಟು ಚಿಕ್ಕದಾಗಿದ್ದೀರಾ. ಅನೇಕ ಬಾರಿ ತಾವು ಬಂದಿದ್ದೀರಾ ಪಾತ್ರ ಮಾಡಲು. ತಂದೆ ಹೇಳುತ್ತಾರೆ, ನಾನು ಬಿಂದುವಾಗಿದ್ದೇನೆ, ನನ್ನ ಪೂಜೆಯಂತೂ ಮಾಡಲಾಗುವುದಿಲ್ಲ. ಏಕೆ ಮಾಡುತ್ತಾರೆ? ಅವಶ್ಯಕತೆಯೇ ಇಲ್ಲ. ನಾನು ನೀವು ಆತ್ಮಗಳಿಗೆ ಓದಿಸಲು ಬಂದಿದ್ದೇನೆ, ನಿಮಗೆ ರಾಜ್ಯವನ್ನು ಕೊಡುತ್ತೇನೆ. ನಂತರ ರಾವಣ ರಾಜ್ಯದಲ್ಲಿ ತಾವು ಹೊರಟು ಹೋಗುತ್ತೀರಾ, ನಂತರ ನನ್ನನ್ನೇ ಮರೆಯುತ್ತೀರಾ. ಮೊಟ್ಟ ಮೊದಲು ಆತ್ಮ ಬರತ್ತೆ ಪಾತ್ರ ಮಾಡಲು. ಮನುಷ್ಯರು ಹೇಳುತ್ತಾರೆ 84 ಲಕ್ಷ ಜನ್ಮಗಳನ್ನು ಪಡೆಯುತ್ತಾರೆಂದು. ಆದರೆ ತಂದೆ ಹೇಳುತ್ತಾರೆ ಮ್ಯಾಕ್ಸಿಮಮ್ ಇರುವುದೇ 84 ಜನ್ಮ. ಹೊರದೇಶದಲ್ಲಿ ಹೋಗಿ ಈ ಮಾತುಗಳನ್ನು ತಿಳಿಸಿದರೆ ಅವರು ಹೇಳ್ತಾರೆ, ಈ ಜ್ಞಾನವನ್ನು ನಮಗೆ ಇಲ್ಲಿಯೇ ಕುಳಿತು ತಿಳಿಸಿರಿ ಎಂದು. ನಿಮಗೆ ಅಲ್ಲಿ 1000 ರೂಪಾಯಿ ಸಿಗತ್ತೆ, ನಾವು ನಿಮಗೆ 10-20 ಸಾವಿರ ರೂಪಾಯಿ ಕೊಡ್ತೇವೆ, ನಮಗೆ ಈ ಜ್ಞಾನ ಹೇಳ್ಕೊಡಿ ಅಂತ ಹೇಳುತ್ತಾರೆ. ನಮಗೂ ಸಹ ಜ್ಞಾನ ಹೇಳಿ ಅಂತಾರೆ. ಗಾಡ್ ಫಾದರ್ ಶಿವ ತಂದೆ ನಾವು ಆತ್ಮರಿಗೆ ಓದಿಸುತ್ತಾರೆ. ಆತ್ಮವೇ ಜಡ್ಜ್ ಆಗತ್ತೆ. ಬಾಕಿ ಮನುಷ್ಯರಂತೂ ಎಲ್ಲರೂ ದೇಹಾಭಿಮಾನಿಗಳಿದ್ದಾರೆ, ಯಾರಿಗೂ ಸಹ ಜ್ಞಾನ ಇಲ್ಲ. ಬಲೆ ದೊಡ್ಡ ದೊಡ್ಡ ಫಿಲಾಸಫರ್ಸು ಬಹಳ ಇದ್ದಾರೆ, ಆದರೆ ಈ ಜ್ಞಾನ ಯಾರಿಗೂ ಇಲ್ಲ. ಗಾಡ್ ಫಾದರ್ ನಿರಾಕಾರ ಓದಿಸಲು ಬಂದಿದ್ದಾರೆ, ನಾವು ಅವರಿಂದ ಓದುತ್ತಿದ್ದೇವೆ. ಈ ಮಾತುಗಳನ್ನು ಕೇಳಿ ಚಕ್ರಿತರಾಗುತ್ತಾರೆ. ಈ ಮಾತುಗಳಂತೂ ಎಂದಿಗೂ ಕೇಳಿರುವುದಿಲ್ಲ, ಓದಿರುವುದಿಲ್ಲ. ಒಬ್ಬ ತಂದೆಗೆ ಹೇಳಲಾಗತ್ತೆ ಮುಕ್ತಿದಾತ, ಮಾರ್ಗದರ್ಶಕ, ಅವರೇ ಮುಕ್ತರನ್ನಾಗಿ ಮಾಡುತ್ತಾರೆ ಅಂದಾಗ ಕ್ರೈಸ್ತನನ್ನು ಯಾಕೆ ನೆನಪು ಮಾಡುತ್ತಾರೆ? ಈ ಮಾತುಗಳು ಒಳ್ಳೆಯ ರೀತಿ ತಿಳಿಸಿದಾಗ ಚಕ್ರಿತರಾಗುತ್ತಾರೆ. ಭಗವಂತನಿಗೆ ಗಾಡ್ ಫಾದರ್ ಅಂತ ಹೇಳ್ತೀರಾ, ಭಗವಂತನಿಗೆ ಮುಕ್ತಿದಾತ ಅಂತ ಹೇಳ್ತೀರಾ. ಕ್ರೈಸ್ತನು ಕೂಡ ಪರಮಾತ್ಮನನ್ನು ನೆನಪು ಮಾಡ್ತಾರೆ. ಮತ್ತು ಕ್ರೈಸ್ತನನ್ನು ಯಾಕೆ ನೆನಪು ಮಾಡ್ತೀರಾ ಅಂತ ಕೇಳಿದಾಗ ಅವ್ರಿಗೆ ಆಶ್ಚರ್ಯವಾಗತ್ತೆ. ಹೇಳ್ತಾರೆ, ನಾವು ಕೇಳಬೇಕಲ್ವಾ ಎಂದು ಹೇಳ್ತಾರೆ. ಸ್ವರ್ಗದ ಸ್ಥಾಪನೆಯಾಗುತ್ತಿದೆ, ಅದಕ್ಕಾಗಿ ಈ ಮಹಾಭಾರತ ಯುದ್ಧವಿದೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತೇನೆ. ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ವಿಚಾರ ಮಾಡಿ ಎಷ್ಟು ವರ್ಷವಾಯಿತು? ಕ್ರೈಸ್ತನಿಗಿಂತ 3000 ವರ್ಷಗಳಿಗೆ ಮೊದಲು ಇವರ ರಾಜ್ಯ ಇತ್ತು ಅಲ್ವಾ? ಹೇಳ್ತಾರೆ ಸ್ಪಿರಿಚುವಲ್ ನಾಲೆಜ್ ಎಂದು. ಇಲ್ಲಂತೂ ನೀವು ಡೈರೆಕ್ಟ್ ಸುಪ್ರೀಂ ಫಾದರ್ಗೆ ಮಕ್ಕಳಾಗಿದ್ದೀರಾ, ಅವರಿಂದ ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ವಿಶ್ವದ ಭೂಗೋಳ ಚರಿತ್ರೆ ಹೇಗೆ ಪುನರಾವರ್ತನೆ ಆಗತ್ತೆ, ಇದು ಪೂರ್ತಿ ಜ್ಞಾನವಿದೆ. ನಾವು ಆತ್ಮನಲ್ಲಿ 84 ಜನ್ಮಗಳ ಪಾತ್ರ ಅಡಕವಾಗಿದೆ. ಈ ಯೋಗದ ಶಕ್ತಿಯಿಂದ ಆತ್ಮ ಸತೋಪ್ರಧಾನವಾಗಿ ಗೋಲ್ಡನ್ ಏಜಲ್ಲಿ ಹೊರಟು ಹೋಗುವುದು. ನಂತರ ಅವ್ರಿಗಾಗಿ ರಾಜ್ಯ ಬೇಕಲ್ವ? ಹಳೆಯ ಪ್ರಪಂಚದ ವಿನಾಶವೂ ಆಗಬೇಕು. ಅಂದಾಗ ಹಳೆಯ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ ಮತ್ತು ಒಂದು ಧರ್ಮದ ರಾಜ್ಯವಿರುವುದು. ಈ ಪಾಪಾತ್ಮಗಳ ಪ್ರಪಂಚ ಇದಾಗಿದೆ. ಈಗ ತಾವು ಪಾವನರಾಗುತ್ತಿದ್ದೀರಾ ಹೇಳಿ. ಈ ನೆನಪಿನ ಬಲದಿಂದ ನಾವು ಪವಿತ್ರವಾಗುತ್ತೇವೆ. ನಂತರ ಎಲ್ಲ ವಿನಾಶವಾಗತ್ತೆ. ಪ್ರಾಕೃತಿಕ ವಿಕೋಪಗಳು ಆಗಲಿದೆ. ನಮಗೆ ರಿಯಲೈಸ್ ಆಗಿದೆ ಮತ್ತು ದಿವ್ಯ ದೃಷ್ಟಿಯಿಂದ ನೋಡಿದ್ದೇವೆ, ಇದೆಲ್ಲವೂ ವಿನಾಶವಾಗಲಿದೆ. ತಂದೆ ಬಂದಿದ್ದಾರೆ ದೈವಿ ಪ್ರಪಂಚವನ್ನು ಸ್ಥಾಪನೆ ಮಾಡಲು. ಇದೆಲ್ಲ ಕೇಳಿ ಹೇಳುತ್ತಾರೆ, ಓಹೋ, ಇಲ್ಲಂತೂ ಗಾಡ್ ಫಾದರ್ ಓದಿಸ್ತಾರೆ, ಇವರು ಭಗವಂತನಿಗೆ ಮಕ್ಕಳು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯುದ್ಧ ಆಗತ್ತೆ, ಪ್ರಾಕೃತಿಕ ವಿಕೋಪಗಳಾಗತ್ತೆ, ಏನು ಗತಿ ಆಗತ್ತೆ, ಈ ದೊಡ್ಡ ದೊಡ್ಡ ಮನೆಗಳು ಇದೆಲ್ಲ ಬಿದ್ದು ಹೋಗಲಿದೆ. ತಾವು ತಿಳಿದುಕೊಂಡಿದ್ದೀರಾ, ಈ ಬಾಂಬ್ಸು ಇದೆಲ್ಲ 5000 ವರ್ಷಗಳಿಗೆ ಮೊದಲು ತಯಾರು ಮಾಡಲಾಗಿತ್ತು ತಮ್ಮ ವಿನಾಶಕ್ಕಾಗಿಯೇ. ಈಗಲೂ ಬಾಂಬ್ಸು ತಯಾರಿದೆ. ಯೋಗ ಬಲ ಏನಾಗಿದೆ, ಅದರಿಂದ ತಾವು ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಹೇಳಿ, ಸೈನ್ಸ್ ನಿಮ್ಮದೇ ವಿನಾಶ ಮಾಡತ್ತೆ. ನಮ್ಮ ತಂದೆಯ ಜೊತೆಗೆ ಯೋಗವಿದ್ದಾಗ ಶಾಂತಿಯ ಶಕ್ತಿಯಿಂದ ನಾವು ವಿಶ್ವದ ಮೇಲೆ ವಿಜಯವನ್ನು ಪಡೆದು ಸತೋಪ್ರಧಾನರಾಗುತ್ತೇವೆ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಪಾವನ ಪ್ರಪಂಚ ಅವಶ್ಯವಾಗಿ ಸ್ಥಾಪನೆ ಮಾಡಿಯೇ ಮಾಡುತ್ತಾರೆ. ಡ್ರಾಮಾನುಸಾರವಾಗಿ ಇದೆಲ್ಲ ನಿಗದಿಯಾಗಿದೆ. ಏನೆಲ್ಲ ಬಾಂಬ್ಸ್ ತಯಾರು ಮಾಡಿ ಇಟ್ಟಿದ್ದಾರೆ, ಹಾಗೆ ಇಡುತ್ತಾರೇನು? ಇಲ್ಲ. ಆ ರೀತಿ ತಿಳಿಸುವುದರಿಂದ ತಿಳಿದುಕೊಳ್ಳುತ್ತಾರೆ.
ಇವರಲ್ಲಿ ಏನೋ ಅಥಾರಿಟಿ ಇದೆ, ಇವರಲ್ಲಿ ಭಗವಂತನೇ ಬಂದು ಪ್ರವೇಶ ಮಾಡಿದ್ದಾರೆ ಅಂತ ತಿಳ್ಕೊಳ್ತಾರೆ. ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇಂತಹ ಮಾತುಗಳನ್ನು ತಿಳಿಸುತ್ತಿದ್ದಾಗ ಅವರು ಖುಷಿ ಪಡುತ್ತಾರೆ. ಆತ್ಮನಲ್ಲಿ ಹೇಗೆ ಪಾತ್ರವಿದೆ, ಇದು ಸಹ ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ನಂತರ ತನ್ನ ಸಮಯಕ್ಕೆ ಕ್ರೈಸ್ತ ಬಂದು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಈ ರೀತಿ ಅಥಾರಿಟಿಯಿಂದ ಮಾತನಾಡಿದಾಗ ಅವರು ತಿಳಿದುಕೊಳ್ಳುತ್ತಾರೆ, ತಂದೆ ಎಲ್ಲ ಮಕ್ಕಳಿಗೂ ಕುಳಿತು ತಿಳಿಸುತ್ತಿದ್ದಾರೆ ಅಂದಾಗ ಈ ವಿದ್ಯಾಭ್ಯಾಸದಲ್ಲಿ ನಾವು ಮಕ್ಕಳು ತೊಡಗಬೇಕು. ತಂದೆ, ಶಿಕ್ಷಕ, ಸದ್ಗುರು ಮೂವರು ಒಬ್ಬರೇ ಆಗಿದ್ದಾರೆ. ಅವರು ಹೇಗೆ ಜ್ಞಾನ ಕೊಡುತ್ತಾರೆ ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲರನ್ನ ಪವಿತ್ರರನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ದೈವಿ ರಾಜ್ಯವಿತ್ತು ಅಂದಾಗ ಪವಿತ್ರವಾಗಿತ್ತು, ದೇವಿ ದೇವತೆಗಳಾಗಿದ್ದೆವು. ಮಾತನಾಡುವ ಕಲೆ ಇರಬೇಕು, ಬಹಳ ಬುದ್ಧಿವಂತಿಕೆಯಿಂದ ಮಾತನಾಡಬೇಕು, ಸ್ಪೀಡು ಚೆನ್ನಾಗಿರಬೇಕು ಹೇಳಿ. ಬಾಕಿ ಎಲ್ಲ ಆತ್ಮರು ಮಧುರ ಮನೆಯಲ್ಲಿ ಇರುತ್ತಾರೆ. ತಂದೆಯೇ ಕರೆದುಕೊಂಡು ಹೋಗುತ್ತಾರೆ. ಸರ್ವರ ಸದ್ಗತಿ ದಾತ ಆ ತಂದೆಯಾಗಿದ್ದಾರೆ. ಅವರ ಜನ್ಮಭೂಮಿ ಭಾರತವಾಗಿದೆ. ಎಷ್ಟು ದೊಡ್ಡ ತೀರ್ಥಸ್ಥಾನವಾಯಿತು ಭಾರತ. ತಾವು ತಿಳಿದುಕೊಂಡಿದ್ದೀರಾ, ಎಲ್ಲರೂ ಸತೋಪ್ರಧಾನರಾಗಲೇಬೇಕು, ಪುನರ್ಜನ್ಮ ಎಲ್ಲರೂ ಪಡೆಯಲೇಬೇಕು, ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ಇಂತಹ ಮಾತುಗಳನ್ನು ತಿಳಿಸುವುದರಿಂದ ಬಹಳ ಆಶ್ಚರ್ಯ ಪಡುತ್ತಾರೆ. ತಂದೆಯಂತೂ ಹೇಳುತ್ತಾರೆ, ಜೋಡಿ ಇದ್ದೀರಾ ಅಂದರೆ ಅಣ್ಣ ಅಕ್ಕ ಇದ್ದೀರಾ ಅಂದರೆ ತುಂಬ ಒಳ್ಳೆಯದು, ತಿಳಿಸಬಹುದು. ಈಗ ಗೃಹಸ್ಥದಲ್ಲಿರ್ತಾರೆ, ಅಕ್ಕ ಅಣ್ಣ ಇಬ್ಬರು ಜ್ಞಾನ ಮಾರ್ಗದಲ್ಲಿ ನಡೀತಿರ್ತಾರೆ, ಅವ್ರು ತಿಳಿಸಿದ್ರೆ ತುಂಬ ಚೆನ್ನಾಗಿರತ್ತೆ ಅಂತಾರೆ ಬಾಬ್ರವರು. ಗೃಹಸ್ಥದಲ್ಲಿದ್ದು ನಾವು ಇದನ್ನು ಫಾಲೋ ಮಾಡಬಹುದು ಅಂತ ಅವರಿಗೆ ಧೈರ್ಯ ಬರುತ್ತೆ, ಅನಿಸುತ್ತೆ. ಭಾರತದಲ್ಲಿ ಮೊಟ್ಟ ಮೊದಲು ಪವಿತ್ರತೆ ಇತ್ತು, ಅನಂತರ ಅಪವಿತ್ರ ಹೇಗಾದರೂ ಇದನ್ನು ಸಹ ತಿಳಿಸಬಹುದು. ಪೂಜ್ಯರೇ ಪೂಜಾರಿಗಳಾಗುತ್ತಾರೆ. ಅಪವಿತ್ರರಾಗುವುದರಿಂದ ಮತ್ತೆ ತಮ್ಮದೇ ಪೂಜೆ ಮಾಡಲು ಶುರು ಮಾಡುತ್ತಾರೆ. ರಾಜರ ಮನೆಯಲ್ಲಿಯೂ ಈ ದೇವತೆಗಳ ಚಿತ್ರಗಳು ಇರುತ್ತವೆ. ಡಬಲ್ ಕಿರೀಟಧಾರಿ ದೇವಿ ದೇವತೆಗಳಿಗೆ ಸಿಂಗಲ್ ಕಿರೀಟಧಾರಿ ರಾಜರು ಪೂಜೆ ಮಾಡ್ತಾರೆ. ಅವರಾಗ್ಬಿಟ್ರು ಪೂಜಾರಿ ರಾಜರು. ಅವರಿಗೆ ದೇವಿ ದೇವತೆಗಳೆಂದು ಅಂದರೆ ಗಾಡ್ ಗಾಡೇಜ್ ಎಂದು ಹೇಳಲಾಗುವುದಿಲ್ಲ. ಏಕೆಂದರೆ ಈ ದೇವತೆಗಳಿಗೆ ಪೂಜೆ ಮಾಡುತ್ತಾರೆ. ತಾವೇ ಪೂಜ್ಯರು, ತಾವೇ ಪೂಜಾರಿಗಳು. ಪತಿತರಾಗುತ್ತಾರೆ ಅಂದಾಗ ರಾವಣ ರಾಜ್ಯ ಶುರುವಾಗತ್ತೆ. ಈ ಸಮಯದಲ್ಲಿ ರಾವಣ ರಾಜ್ಯವಿದೆ.
ಈ ರೀತಿ ಕುಳಿತು ತಿಳಿಸಿದಾಗ ಎಷ್ಟು ಮಜಾ ಮಾಡಿ ತೋರಿಸಬಹುದು ಅಂದರೆ ಎಷ್ಟು ಸುಂದರವಾದ ಮಾತುಗಳನ್ನು ತಿಳಿಸಬಹುದು. ಗಾಡಿಯ ಎರಡು ಚಕ್ರಗಳು ಯುಗಲ್ಸ್ ಆಗಿದ್ದೀರಾ ಅಂದಾಗ ಬಹಳ ವಂಡರ್ ಮಾಡಿ ತೋರಿಸಬಹುದು. ನಾವು ಯುಗಲ್ಸೇ ಮತ್ತೆ ರಾಜ್ಯ ಮಾಡುತ್ತೇವೆ, ರಾಜರಾಗುತ್ತೇವೆ. ನಾವೇ ಪವಿತ್ರತೆ, ಸುಖ, ಶಾಂತಿಯ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ನಿಮ್ಮ ಚಿತ್ರಗಳು ಸಹ ತಯಾರಾಗುತ್ತಿರತ್ತೆ. ಇದಾಗಿದೆ ಈಶ್ವರಿಯ ಪರಿವಾರ. ತಂದೆಗೆ ಮಕ್ಕಳಾಗಿದ್ದೀರಾ, ಮೊಮ್ಮಕ್ಕಳು ಆಗಿದ್ದೀರಾ, ಬೇರೆ ಯಾವುದೇ ಸಂಬಂಧ ಇಲ್ಲ. ಹೊಸ ಸೃಷ್ಟಿ ಎಂದು ಇದಕ್ಕೆ ಹೇಳಲಾಗುವುದು. ನಂತರ ದೇವಿ ದೇವತೆಗಳು ಸ್ವಲ್ಪ ಜನ ತಯಾರಾಗುತ್ತಾರೆ. ನಿಧಾನ ನಿಧಾನವಾಗಿ ವೃದ್ಧಿ ಆಗುವುದು. ಈ ಜ್ಞಾನ ಎಷ್ಟು ತಿಳಿದುಕೊಳ್ಳುವಂತಹದ್ದಾಗಿದೆ. ಈ ಬಾಬಾರವರು ಈ ವ್ಯಾಪಾರದಲ್ಲಿ ಹೇಗೆ ನವಾಬರಾಗಿದ್ದರು, ಯಾವುದೇ ಮಾತಿನ ಚಿಂತೆ ಮಾಡುತ್ತಿರಲಿಲ್ಲ. ಯಾವಾಗ ನೋಡಿದ್ರೂ ಈ ಶಿವತಂದೆ ಇಲ್ಲಿ ಓದಿಸುತ್ತಿದ್ದಾರೆ, ವಿನಾಶ ಸನ್ಮುಖದಲ್ಲಿ ನಿಂತಿದೆ, ಇದು ಯಾವಾಗ ಗೊತ್ತಾಯಿತು ತಕ್ಷಣ ಬಿಟ್ಟು ಬಿಟ್ಟರು ಆ ಎಲ್ಲ ವ್ಯಾಪಾರ ವ್ಯವಹಾರವನ್ನು. ಅವಶ್ಯವಾಗಿ ತಿಳ್ಕೊಂಡ್ರು ನಮಗೆ ರಾಜ್ಯಭಾಗ್ಯ ಸಿಗತ್ತೆ ಅಂದಾಗ ಇದೆಲ್ಲ ತಗೊಂಡು ಏನು ಮಾಡಬೇಕು ಅಂದಾಗ ತಾವು ತಿಳಿದುಕೊಂಡಿದ್ದೀರಾ, ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಒಳ್ಳೆಯ ರೀತಿ ಪೂರ್ಣ ರೀತಿಯಲ್ಲಿ ಓದಬೇಕು ಅಲ್ವಾ? ಅವರ ಮತದಂತೆ ನಡೆಯಬೇಕು. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ತಂದೆಯನ್ನು ತಾವು ಮರೆತಿದ್ದೀರಾ, ನಾಚಿಕೆಯಾಗಲ್ವಾ? ಆ ನಶೆನೇ ಏರೋದಿಲ್ಲ, ಬಾಬಾ ಓದಿಸ್ತಿದ್ದಾರೆ ಅನ್ನುವಂತಹ ನಶೆ. ಇಲ್ಲಿಂದ ಬಹಳ ಚೆನ್ನಾಗಿ ರಿಫ್ರೆಶ್ ಆಗಿ ಹೋಗುತ್ತೀರಾ, ನಂತರ ಅಲ್ಲಿ ಸೋಡಾ ವಾಟರ್ ಆಗಿಬಿಡ್ತೀರಾ. ಈಗ ತಾವು ಮಕ್ಕಳು ಪುರುಷಾರ್ಥ ಮಾಡುತ್ತೀರಾ ಹಳ್ಳಿ ಹಳ್ಳಿಯಲ್ಲಿ ಸರ್ವಿಸ್ ಮಾಡಲು. ಬಾಬಾ ಹೇಳುತ್ತಾರೆ, ಮೊಟ್ಟ ಮೊದಲು ಇದನ್ನು ತಿಳಿಸಿರಿ, ಆತ್ಮಗಳಿಗೆ ತಂದೆ ಯಾರು? ಭಗವಂತ ನಿರಾಕಾರ ಆಗಿದ್ದಾರೆ, ಅವರೇ ಈ ಪತಿತ ಪ್ರಪಂಚವನ್ನು ಪಾವನ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸ್ವಯಂ ಭಗವಂತ ಸುಪ್ರೀಂ ಶಿಕ್ಷಕರಾಗಿ ಓದಿಸುತ್ತಿದ್ದಾರೆ. ಆದ್ದರಿಂದ ಒಳ್ಳೆಯ ರೀತಿ ಓದಬೇಕು, ಅವರ ಮತದಂತೆ ನಡೆಯಬೇಕು. ಎರಡನೇ ಪಾಯಿಂಟು, ತಂದೆಯ ಜೊತೆ ಆ ರೀತಿ ಯೋಗ ಜೋಡಿಸಬೇಕು, ಅದರಿಂದ ಶಾಂತಿಯ ಬಲ ಜಮಾ ಆಗುವುದು. ಶಾಂತಿಯ ಬಲದಿಂದ ವಿಶ್ವದ ಮೇಲೆ ವಿಜಯ ಪಡೆಯುತ್ತೀರಾ. ಪತಿತರಿಂದ ಪಾವನರಾಗಬೇಕು. ವರದಾನ, ಸಮಯ ಮತ್ತು ಸಂಕಲ್ಪಗಳನ್ನು ಸೇವೆಯಲ್ಲಿ ಅರ್ಪಣೆ ಮಾಡುವಂತಹ ವಿಧಾತ ವರದಾತ ಆಗಿರಿ. ಸಮಯ ಮತ್ತು ಸಂಕಲ್ಪಗಳನ್ನು ಸೇವೆಯಲ್ಲಿ ಅರ್ಪಣೆ ಮಾಡುವಂತಹ ವಿಧಾತ ಮತ್ತು ವರದಾತ ಆಗಿರಿ. ವರದಾನದ ವಿಶ್ಲೇಷಣೆ. ಈಗ ಸ್ವಯಂನ ಚಿಕ್ಕ ಚಿಕ್ಕ ಮಾತುಗಳ ಹಿಂದೆ, ತನುವಿನ ಹಿಂದೆ, ಮನಸ್ಸಿನ ಹಿಂದೆ, ಸಾಧನಗಳ ಹಿಂದೆ, ಸಂಬಂಧಗಳನ್ನು ನಿಭಾಯಿಸುವುದರ ಹಿಂದೆ ಸಮಯ ಮತ್ತು ಸಂಕಲ್ಪಗಳನ್ನು ತೊಡಗಿಸುವುದಕ್ಕೆ ಬದಲಾಗಿ ಇದನ್ನು ಸೇವೆಯಲ್ಲಿ ಅರ್ಪಣೆ ಮಾಡಿ. ಈ ಸಮರ್ಪಣಾ ಸಮಾರೋಹವನ್ನು ಆಚರಿಸಿರಿ. ಶ್ವಾಸ ಶ್ವಾಸವೂ ಸೇವೆಯ ಲಗನ್ನಿರಬೇಕು. ಸೇವೆಯಲ್ಲಿ ಮಗ್ನರಾಗಿ ಇರಿ. ಅಂದಾಗ ಸೇವೆಯಲ್ಲಿ ತೊಡಗಿರುವುದರಿಂದ ಸ್ವ ಉನ್ನತಿಯ ಗಿಫ್ಟು ಸ್ವತಃವಾಗಿ ಪ್ರಾಪ್ತವಾಗುವುದು. ವಿಶ್ವ ಕಲ್ಯಾಣದಲ್ಲಿ ಸ್ವಕಲ್ಯಾಣ ಸಮಾವೇಶವಾಗಿದೆ. ಆದ್ದರಿಂದ ನಿರಂತರ ಮಹಾದಾನಿ, ವಿಧಾತ ಮತ್ತು ವರದಾತ ಆಗಿರಿ. ಸ್ಲೋಗನ್: ತಮ್ಮ ಇಚ್ಛೆಗಳನ್ನು ಕಡಿಮೆ ಮಾಡಿಕೊಂಡಾಗ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ತಮ್ಮ ಇಚ್ಛೆಗಳನ್ನು ಕಡಿಮೆ ಮಾಡಿಕೊಂಡಾಗ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಹೀಗೆ ಲೌಕಿಕ ರೀತಿಯಿಂದ ಯಾರು ಯಾರಾದರೂ ಯಾರ ಸ್ನೇಹದಲ್ಲಾದರೂ ಲವಲೀನವಾಗಿರ್ತಾರೆ ಅಂದಾಗ ಮುಖದಿಂದ, ನಯನಗಳಿಂದ, ವಾಣಿಯಿಂದ ಅನುಭವ ಆಗತ್ತೆ, ಇವರು ಲವಲೀನ ಇದ್ದಾರೆಂದು, ಇವರು ಆಶಿಕ್ ಆಗ್ಬಿಟ್ಟಿದ್ದಾರೆ ಎಂದು. ಹಾಗೆ ಯಾವ ಸಮಯದಲ್ಲಿ ಸ್ಟೇಜ್ ಮೇಲೆ ಬರ್ತೀರಾ, ಆಗ ಎಷ್ಟು ತಮ್ಮ ಆಂತರಿಕದಲ್ಲಿ ತಂದೆಯ ಸ್ನೇಹವನ್ನು ಇಮರ್ಜ್ ಮಾಡ್ಕೊಳ್ಳೋಕ್ಕಾಗತ್ತೆ, ಅಷ್ಟು ಸ್ನೇಹದ ಬಾಣ ಬೇರೆಯವರನ್ನು ಕೂಡ ಸ್ನೇಹದಲ್ಲಿ ಗಾಯಾಳುಗಳನ್ನಾಗಿ ಮಾಡತ್ತೆ. ಓಂ ಶಾಂತಿ.